ಸರ್ ಗ್ರಾಮ ಪಂಚಾಯತಿ ಪಡ ಬರುತ್ತೆ ನಮ್ದು ಸಮಸ್ಯೆ ಏನಂದ್ರೆ ನಮ್ಗೆ ಒಂದು ನಮ್ದು ಒಂದು ಮಡಸೂರು ಒಂದು ಗ್ರಾಮ ಅದು ಆ ಗ್ರಾಮದಲ್ಲಿ ಏನ್ ಮಾಡಿದ್ರು ಅಂದ್ರೆ ಒಂದು ನಾಲ್ಕೈದು ವರ್ಷದ ಹಿಂದೆ ಒಂದು ಹತ್ತು ಜನ ಒಂದು ಹತ್ತೆರಡು ಜನಕ್ಕೆ ಒಂದು ಸೈಟನ್ನ ಅಳತೆ ಮಾಡಿ ಕೊಟ್ಟು ಆ ಸೈಟ್ಗೆ ಎರಡರಿಂದ ಮೂರ್ ಸಾವಿರ ರೂಪಾಯಿ ಅಂತ ಕಲೆಕ್ಟ್ ಮಾಡಿದ್ರು ಅದು ಕಲೆಕ್ಟ್ ಮಾಡಿದವಾಗ ಅವರು ಅಷ್ಟು ಜನನೂ ಮನೆಯನ್ನು ಮಾಡೋಕೆ ಅಂತ ಕೊಟ್ಟಿರೋದು ಅದು ಅವ್ರು ಮನೆ ಮಾಡಿದ್ರು ಸರ್ ಅಲ್ಲಿ ಮನೆ ಮಾಡಿದವಾಗ ನಾವು ನಮ್ಮ ಫ್ಯಾಮಿಲಿಯವರು ಅಲ್ಲಿ ಅದೆಲ್ಲ ಕ್ಲೀನ್ ಮಾಡಿ ನಾವು ಮನೆ ಮಾಡೋಣ ಅಂತ ಹೋದವಾಗ ಜಲ್ಲಿ ಮತ್ತು ಕಲ್ಲೆಲ್ಲ ಇಳಿಸಿದ್ವಿ ಅಲ್ಲಿ ಅಲ್ಲಿ ಹೋದಾಗ ಅವ್ರಲ್ಲಿ ಏನಾಯ್ತು ಅಂದ್ರೆ ಅವ್ರು ನಮ್ಗೆ ಹೋಗಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಕಮಿಟಿಯವರು ಬಂದಿಲ್ಲ ಅಲ್ಲಿ ಕಮಿಟಿನ ಹೊರತುಪಡಿಸಿ ಕಮಿಟಿಯವರು ತೀರ್ಮಾನ ಮಾಡಿದ್ರು ಇವರು ಅಲ್ಲಿ ಮನೆ ಕಟ್ಟಲಿ ಅವ್ರು ವಾಸವಾಗಿರಲಿ ಅಂತ ಅಲ್ಲಿ ಅದನ್ನು ಹೊರತುಪಡಿಸಿ ಅವರು ಊರವರು ಬಂದು ಗಲಾಟೆ ಮಾಡಿದ್ರು ನನ್ನ ಹತ್ರ ಅವ್ರಿಗೆ ಜೆ ಸಿ ಪಿ ತಂದು ಅಗಳ ಎಲ್ಲ ಅಂತ ಇದ್ದರು ಅವಾಗ ನಾನು ಹೋದೆ ಅಲ್ಲಿ ಹೋದವಾಗ ನಂಗೆ ಯಾವ ಶಬ್ದಗಳಿಂದ ಬೈದ್ರು ಅವರು ಬೈದು ನಿಂಗೆ ಇಲ್ಲಿ ಅವಶ್ಯಕತೆ ಇಲ್ಲ ನಿಂಗೆ ಊರಿಗೂ ನಿಮಗೆ ಸಂಬಂಧ ಇಲ್ಲ ನಿನ್ನ ಗಂಡ ನೀನು ಇಲ್ಲಿ ಬರೋಂಗಿಲ್ಲ ಕಾಲಿಡಂಗಿಲ್ಲ ಅಂತ ಜಗಳ ಮಾಡಿದ್ರು ನಾನು ಅಲ್ಲಿಂದ ಬಂದು ನಾನು ಕಂಪ್ಲೇಂಟ್ ಸರ್ ಅವ್ರ ವಿರುದ್ಧ ಕೇಸ್ ಕೊಟ್ಟಾಗ ಆಮೇಲೆ ಅವ್ರು ಏನು ಮಾಡಿದ್ರು ಅದು ಒಂದು ವರ್ಷ ಆಯ್ತು ಇವಾಗ ಅದ್ರ ನಂತರ ನಾಲ್ಕೈದು ಮನೆ ಕೊಟ್ಟಿರೋದು ಅವ್ರನ್ನ ಹೊರತುಪಡಿಸಿ ಮಿಕ್ಕಿದವ್ರೆಲ್ಲ ನಮ್ಮ ಹತ್ರ ತುಂಬಾ ಚೆನ್ನಾಗಿದ್ರು ಸರ್ ನಾನು ಮಹಿಳಾ ಸ್ವಾಮ ಸ್ವಸಹಾಯ ಸಂಘದಲ್ಲಿ ಕೆಲಸ ಮಾಡ್ತಾ ಇದೀನಿ ಗ್ರಾಮ ಪಂಚಾಯತಿಯಲ್ಲಿ ಮತ್ತೆ ಎಲ್ಲಾ ಸಂಘದ ಸಂಘದಿಂದ ಇಲ್ಲಿ ಒಂದು ವರ್ಷದವರೆಗೂ ನಾವು ಸಂಘ ಎಲ್ಲ ಮಾಡ್ಕೊಂಡು ಬಂದಿದೀವಿ ಆದ್ರೆ ಇವಾಗ ಒಂದು ಹಬ್ಬ ಆತಲ್ಲ ದೀಪಾವಳಿ ಆ ಹಬ್ಬ ಸಮಯದಲ್ಲಿ ಏನಾಯ್ತು ಅದು ಕಮಿಟಿಗೆ ಅಂತ ಹೊರಡ ಅಂತ ಕೊಡ್ತೀವಿ ಸರ್ ನಾವು ಒಂದ್ ಎರಡ್ ಎರಡ್ ಸಾವಿರ ಕಲೆಕ್ಟ್ ಮಾಡ್ತಾರೆ ಅದು ಪೂಜೆಗೆ ಅಂತ ಆ ಪೂಜೆ ದುಡ್ಡನ್ನು ನಾವು ಕೊಟ್ಟಿದ್ವಿ ಅವ್ರಿಗೆ ಅವರಿಗೆ ಅವ್ರು ಏನು ಮಾಡಿದ್ರು ಆ ದುಡ್ಡನ್ನು ನಮ್ಮ ಮನೆಯವರಿಗೆ ವಾಪಸ್ ಕೊಟ್ಟರು ನೀವು ಊರಿಂದ ಹೊರಗಿರ್ರಿ ನೀವು ನೀವು ನಿಮ್ಮ ದುಡ್ಡು ನಮಗೆ ಅವಶ್ಯಕತೆ ಇಲ್ಲ ನೀವು ಊರಿಗೆ ಸೇ ಸಂಬಂಧ ಇಲ್ಲ ಅಂತ ಹೇಳಿ ಅವ್ರವ್ರೆಲ್ಲ ಕಮಿಟಿ ನಮ್ಮ ಅವ್ರು ನಮ್ಮನ್ನು ಕರೆದಿಲ್ಲ ಅವತ್ತು ಅವರೇ ಒಂದು ಕಮಿಟಿ ತೀರ್ಮಾನ ಮಾಡಿ ನಮ್ಮನ್ನು ಹೊರಗೆ ಅಂತ ಡಿಸೈಡ್ ಮಾಡಿ ಮಾರಿನ ದಿವಸದಿಂದ ಯಾರೂ ನಮ್ಮ ಹತ್ರ ಮಾತಾಡಿಲ್ಲ ನಮ್ಮ ಪೂಜೆ ದುಡ್ಡು ನಮ್ಮ ಪೂಜೆ ಕರಲಿಲ್ಲ ಹಂಗೆ ಮಾಡಿದ್ರು ಆಮೇಲೆ ನಾನ್ ದೇವಸ್ಥ ಪೂಜಾರಿಗೆ ಕೇಳಿದೆ ಸರ್ ಇಲ್ಲ ಪೂಜಾರೆ ನಾವು ಬಂದು ದೇವಸ್ಥಾನಕ್ಕೆ ಅಭಿಷೇಕ ಮಾಡ್ಸಕ್ಕೆ ಫಸ್ಟ್ ಹೇಳಿರ್ಬೇಕು ಅವರಿಗೆ ಅವಾಗ ಹೇಳಿದೆ ಸರ್ ನಾವು ಅಭಿಷೇಕ ಮಾಡ್ತಾ ಇದ್ದೀನಿ ನಾಳೆ ಅಂತ ಅವ್ರು ಹೇಳಿದ್ರು ಇಲ್ಲ ಅಧ್ಯಕ್ಷರು ಕಾರ್ಯದರ್ಶಿ ಬಂದು ಹೇಳಿ ಹೋಗಿದ್ದಾರೆ ನೀನು ಬರದ್ ಬೇಡ ದೇವಸ್ಥಾನಕ್ಕೆ ಪೂಜೆ ನಿಮ್ದು ಮಾಡ್ಕೊಡೋದಿಲ್ಲ ಅಂತ ಅಂದ್ರು ಹಾ ಸರಿ ಮಾಡ್ಕೊಡೋದಿಲ್ಲ ಅಂದ್ರು ಅಂತೇಳಿ ನಾನು ಮನೆಗೆ ಬಂದ ಹೇಳ್ದೆ ಇಲ್ಲ ಹಿಂಗಂತೆ ಪೂಜೆ ಮಾಡ್ಕೊಡೋದಿಲ್ಲ ಅಂತೆ ಅಂತ ಅಂದೆ ಆಮೇಲೆ ಮಾರದಿಷ್ಟ ನನ್ನ ಮಗನ ಶಾಲೆಗೆ ಹೋದ ಸರ್ ಅಲ್ಲಿ ಹೈಸ್ಕೂಲ್ಗೆ ಹೋಗ್ತಾನ ಅವನು ಅಲ್ಲಿ ಹೇಳಿದ್ರಂತ ಏನ್ ಪುನೀತ ನಿಮ್ಗೆ ನಿಮ್ ಮನೆಗೆ ಯಾಕೆ ಹೊರಡಿದ್ದು ಕಟ್ ಕೊಟ್ಟರಂತಲ್ಲ ಊರವ್ರು ಯಾರು ಮಾತಾಡಂಗಿಲ್ಲ ಅಂತಲ್ಲ ಅಂತ ಅವ್ನು ಸ್ಕೂಲಲ್ಲಿ ಮಾತಾಡೋ ಅವಶ್ಯಕತೆ ಇದೆ ಅಂತ ಅವರಿಗೆ ಸ್ಕೂಲಿಂದ ಪರಾಕ್ ಬಂದ್ಮೇಲೆ ಅವ್ನು ಮಾತಾಡಂಗಿಲ್ಲ ನಮ್ಮೂರ್ ಹುಡುಗ್ರ ಹತ್ರ ಅವ್ನು ಸಪ್ರೇಟ್ ಆಗಿ ಹಿಂದೆ ಬರ್ಬೇಕು ಇವ್ರ ಜೊತೆಗೆ ಬರಂಗಿಲ್ಲ ಜೊತೆಗೆ ಬಂದ್ರೆ ಅವ್ರ ಮನೆಯವ್ರಿಗೆ ವಯಸ್ಸಾರ ದಂಡ ಅಂತ ಹೇಳಿದಾರಂತೆ ಇವರು ಐದ್ ಸಾವಿರ ದಂಡ ಕೊಡ್ಬೇಕಂತೆ ಆ ಹೆದರಿಕೆಗೆ ಅವ್ರು ಯಾರು ಮಾತಾಡ್ತಲ್ಲ ಸರ್ ಐದ್ ಸಾವಿರ ದಂಡ ಕೊಡಕಾಗಿಲ್ಲಲ್ಲ ಅಂತ ಮತ್ತೆ ನಮ್ಮನೆ ಒಬ್ರು ಕೆಲಸಕ್ಕೆ ಬರ್ತಾ ಇದ್ರು ಒಬ್ರು ಊರರು ಅವ್ರನ್ನ ಕರೆದೆ ನಾನು ಕೆಲ್ಸಕ್ಕೆ ಅಂತೇಳಿ ಇಲ್ಲ ನಮ್ಗೆ ಐದ್ ಸಾವಿರ ದಂಡ ಹಾಕ್ತಾರಂತೆ ಏನ್ ಮಾಡೋದು ಅಂತ ಅಂದ್ರು ಅವ್ರು ಬರ್ತಾ ಇಲ್ಲ ಕೆಲ್ಸಕ್ಕೂ ಇವಾಗ ಅದೇ ವಿಚಾರಕ್ಕೆ ನಾವು ಇಲ್ಲಿ ಪಿಡಿಒರಿಗೆ ಅಧ್ಯಕ್ಷರಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ವಿ ಇಲ್ಲಿ ಒಂದು ತೀರ್ಮಾನ ಸಿಕ್ಲಿ ಅಂತ ಈಗ ಏನಾಗಿದೆ ಅವ್ರ ಸಮ್ಮುಖದಲ್ಲಿ ಒಂದು ಸಭೆ ನಡೆದು ಅವ್ರು ಹೇಳಿದ್ದಾರೆ ಇನ್ನ ಆತರ ಅವಕಾಶ ಮಾಡಿ ಕೊಡ್ಬೇಡ್ರಿ ಅಂತ ಪಿಡಿಒರ್ ಅಧ್ಯಕ್ಷರಲ್ಲ ಹೇಳಿದ್ದಾರೆ